ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಶ್ರಾವಣ ಮಾಸ ಆಗಸ್ಟ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯ ಮಿತ್ರರೇ, ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಜ್ಯೇಷ್ಠ ನಕ್ಷತ್ರದ 1, 2, 3, 4ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ವೃಶ್ಚಿಕ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ವೃಶ್ಚಿಕ ರಾಶಿಯ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 2025 ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಶುಭ ಅಶುಭ ಫಲಗಳು ಹೇಗಿವೆ ಅಂದರೆ ಬಹಳ ಅದ್ಭುತವಾಗಿವೆ ಎಂದೇ ಹೇಳಬಹುದು. ಅತಿ ದೊಡ್ಡ ಶುಭ ವಾರ್ತೆಯನ್ನು ಈ ಆಗಸ್ಟ್ ತಿಂಗಳಲ್ಲಿ ಕೇಳಲಿದ್ದೀರಿ. ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳ ಪರಿಚಯವಾಗಲಿದೆ. ಅಂದುಕೊಂಡಂತಹ ಕಾರ್ಯಗಳನ್ನು ಪೂರ್ಣಗೊಳಿಸ್ತಕ್ಕಂತಹ ಮನಸ್ಸನ್ನು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಮಾಡಲಿದ್ದೀರಿ. ಅವುಗಳನ್ನು ಸಾಧಿಸಲು ಸಾಕಷ್ಟು ಶ್ರಮವನ್ನು ಪಟ್ಟು ನಿಮ್ಮ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತೀರಿ. ವೃತ್ತಿ ವ್ಯಾಪಾರ ಕ್ಷೇತ್ರಗಳಲ್ಲಿ ಮತ್ತು ಉದ್ಯೋಗ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಾಣಲಿದ್ದೀರಿ. ಈ ಸಮಯ ಅಪರಿಚಿತ ವ್ಯಕ್ತಿಗಳೊಂದಿಗೆ ಜಾಗರೂಕರಾಗಿರಿ. ಅನಗತ್ಯವಾದಂತಹ ವಾದ ವಿವಾದಗಳಿಗೆ ಅವಕಾಶ ನೀಡಬೇಡಿ. ತಾವಾಯಿತು ತಮ್ಮ ಕೆಲಸವಾಯಿತು ಎಂಬಂತೆ ನಡೆದುಕೊಳ್ಳಿ. ಈ ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಆದಾಯ ತೃಪ್ತಿಕರವಾಗಲಿದೆ. ಅನೇಕ ಮೂಲಗಳಿಂದ ಹಣ ನಿಮ್ಮ ಬಳಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಸಾಧ್ಯವಾದಷ್ಟು ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿ. ಈ ಸಮಯ ಉಳಿತಾಯ ಮಾಡುವುದರ ಬಗ್ಗೆ ಆಲೋಚನೆಯನ್ನು ಮಾಡಿ. ಮನುಷ್ಯ ಆದಾಯ ಹೆಚ್ಚಾದಂತಹ ಸಮಯದಲ್ಲಿ ಹೆಚ್ಚಿನ ಖರ್ಚುಗಳನ್ನು ಮಾಡಲು ಮನಸ್ಸನ್ನು ಮಾಡ್ತಾರೆ. ನಂತರ ಅನಗತ್ಯವಾಗಿ ಹಣವನ್ನು ಖರ್ಚು ಮಾಡಿದ್ದೇನೆ ಎಂದು ಪರಿತಪಿಸುತ್ತಾನೆ. ಹಾಗಾಗಿ ಈ ತಿಂಗಳು ಆರ್ಥಿಕವಾಗಿ ಆದಾಯ ಕಾಣುತ್ತೀರಿ. ಬಂದಂತಹ ಹಣವನ್ನು ಉಳಿತಾಯ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ನೀವು ಇತರರ ಮೇಲೆ ಅವಲಂಬಿಸುವಂತಹ ಅಗತ್ಯವಿರುವುದಿಲ್ಲ.
ಇನ್ನು ವೃಶ್ಚಿಕ ರಾಶಿಯವರ ಆರೋಗ್ಯ ವಿಚಾರ, ಉದ್ಯೋಗ ವಿಚಾರ, ಕುಟುಂಬ ವಿಚಾರ ತಿಳಿಯುವ ಮೊದಲು ಈ ಆಗಸ್ಟ್ ತಿಂಗಳಲ್ಲಿ ಗ್ರಹಗಳ ಸ್ಥಿತಿಯನ್ನು ಒಮ್ಮೆ ನೋಡೋದಾದರೆ, ಮುಖ್ಯವಾಗಿ ರವಿಗ್ರಹ ಆಗಸ್ಟ್ 18ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಅಂಗಾರಕ ಕುಜಗ್ರಹ ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲಿ. ಬುಧ ಈ ತಿಂಗಳು 27ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಗುರು ಮಿಥುನ ರಾಶಿಯಲ್ಲಿ. ಶುಕ್ರಗ್ರಹ ಈ ತಿಂಗಳು 19ರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಪ್ರವೇಶ. ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚಾರ. ರಾಹು ಕುಂಭರಾಶಿಯಲ್ಲಿ, ಕೇತುಗ್ರಹ ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲಿರ್ತದೆ. ಈ ಒಂದು ಗ್ರಹಗಳೆಲ್ಲವೂ ಯಾವ ಯಾವ ಸ್ಥಾನಗಳಲ್ಲಿವೆ ಎಂದು ಗ್ರಹಗಳ ಗೋಚಾರ ಸ್ಥಿತಿಯಿಂದಲೇ ಈ ತಿಂಗಳ ವೃಶ್ಚಿಕ ರಾಶಿಯವರ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ಈ ಗ್ರಹಗಳ ಗೋಚಾರ ಫಲಗಳನ್ನು ಚಂದ್ರನನ್ನು ಆಧರಿಸಿ ತಿಳಿಸಲಾಗಿರ್ತದೆ. ಈ ಫಲಗಳು ಮಾನವನ ಜೀವನದಲ್ಲಿ 40% ಮಾತ್ರವೇ ಅನ್ವಯವಾಗುತ್ತವೆ. ನಿಮ್ಮ ವೈಯಕ್ತಿಕ ಜನ್ಮ ಜಾತಕದ ಜನ್ಮ ಕುಂಡಲಿಯಲ್ಲಿ ಮತ್ತು ನಿಮ್ಮ ಈಗ ನಡೆಯಲಿರತಕ್ಕಂತಹ ದಶಾಭುಕ್ತಿ ಮತ್ತು ಅಂತರ್ದಶಗಳಿಂದ ನೀವು ನಿಮ್ಮ ಸಂಪೂರ್ಣ ಜಾತಕ ಫಲಗಳನ್ನು ತಿಳಿಯಲು ನೀವು ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಿಕೊಳ್ಳಬೇಕಾಗಿರ್ತದೆ. ಗ್ರಹಗಳ ಗೋಚಾರ ರೀತ್ಯ ಈ ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಶುಭ ದಿನಗಳೆಂದೇ ಹೇಳಬಹುದು. ಈ ಸಮಯ ನಿಮ್ಮ ಊಹೆಗೂ ಮೀರಿದಂತಹ ವ್ಯಾಪಾರವನ್ನು ಕಾಣಲಿದ್ದೀರಿ. ಸಂಘ ಪರಿವಾರಗಳು, ಹೊಸ ಗ್ರಾಹಕರ ಬೆಳವಣಿಗೆಯಿಂದ ನಿಮ್ಮ ವ್ಯಾಪಾರ ಕ್ಷೇತ್ರವು ಅದ್ಭುತವಾಗಿ ನಡೆಯುವಂತಹ ಸಾಧ್ಯತೆಗಳಿವೆ. ಈ ತಿಂಗಳು ನಿರೀಕ್ಷೆಗೂ ಮೀರಿದಂತಹ ವಹಿವಾಟು ಮತ್ತು ಹೊಸ ವ್ಯಕ್ತಿಗಳ ಪರಿಚಯದೊಂದಿಗೆ ನಿಮ್ಮ ವ್ಯಾಪಾರ ಕ್ಷೇತ್ರ ಉನ್ನತ ಮಟ್ಟಕ್ಕೆ ಬೆಳೆಯುವಂತಹ ಅವಕಾಶಗಳಿವೆ. ಶುಕ್ರನ ಅನುಗ್ರಹದಿಂದ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸಾಕಷ್ಟು ಬೆಳವಣಿಗೆಯನ್ನು ಕಾಣಲಿದ್ದೀರಿ. ಅಷ್ಟಮ ಸ್ಥಾನದಲ್ಲಿ ಶುಕ್ರನು ಬಲವಾಗಿರೋದ್ರಿಂದ ಆರ್ಥಿಕವಾಗಿ ಸಾಕಷ್ಟು ಲಾಭಗಳನ್ನು ಸಹ ಕಾಣಲಿದ್ದೀರಿ. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂದರೆ, ಆಲೋಚನಾ ಶಕ್ತಿ ಮತ್ತು ವಿದ್ಯಾಭ್ಯಾಸದ ಸಲುವಾಗಿ ಐದನೇ ಸ್ಥಾನವನ್ನು ನೋಡ್ತೇವೆ. ಐದನೇ ಸ್ಥಾನದಲ್ಲಿ ಶನಿ ವಕ್ರ ಸಂಚಾರ, ಅಷ್ಟಮ ಸ್ಥಾನದಲ್ಲಿ ಗುರು. ಈ ವಿಚಾರದಿಂದ ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಮಟ್ಟಿನ ಏಕಾಗ್ರತೆ ಕಡಿಮೆಯಾಗಬಹುದು. ಆದ ಕಾರಣ ವಿದ್ಯಾರ್ಥಿಗಳು ಈ ತಿಂಗಳು ಅನ್ಯ ವಿಚಾರಗಳಲ್ಲಿ ಭಾಗಿಯಾಗದೆ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನವನ್ನು ಹರಿಸುವುದು ಬಹಳ ಸೂಕ್ತ. ಈ ಸಮಯ ವಿದ್ಯಾರ್ಥಿಗಳಿಗೆ ತಂದೆ ತಾಯಿಯವರಿಂದ ಸ್ವಲ್ಪ ಮಟ್ಟಿನ ಒತ್ತಡ ಇರ್ತದೆ. ವಿದ್ಯಾರ್ಥಿಗಳೇ ಈ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಸಾಧ್ಯವಾದಷ್ಟು ವಿದ್ಯೆಯ ಕಡೆ ಮನಸ್ಸನ್ನು ಮಾಡುವುದು ಒಳ್ಳೆಯದು. ಈ ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯವರ ಉದ್ಯೋಗಸ್ಥರ ಫಲಗಳೆಂದರೆ, ಈ ಸಮಯ ಮುಖ್ಯವಾಗಿ ಒತ್ತಡಗಳಿಂದ ಕೂಡಿದಂತಹ ಕಾರ್ಯಗಳನ್ನು ಕಾಣಲಿದ್ದೀರಿ. ಈ ಸಮಯ ಕೆಲವರು ಈ ಕೆಲಸವನ್ನು ಅಂದರೆ ಉದ್ಯೋಗವನ್ನು ಬಿಟ್ಟು ಬೇರೆ ಉದ್ಯೋಗವನ್ನು ನೋಡಿಕೊಳ್ಳೋಣ ಎಂಬಂತಹ ಆಲೋಚನೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಕಾಣಬಹುದು. ಬೇರೆ ಉದ್ಯೋಗ ನೋಡಿಕೊಳ್ಳುವವರು ಮೊದಲು ಉದ್ಯೋಗವನ್ನು ಕನ್ಫರ್ಮ್ ಮಾಡಿಕೊಂಡು ಈಗಿರ್ತಕ್ಕಂತಹ ಉದ್ಯೋಗದಿಂದ ಹೊರ ಹೋಗಬಹುದು. ಉದ್ಯೋಗವನ್ನು ಕನ್ಫರ್ಮ್ ಮಾಡಿಕೊಳ್ಳದೆ ಈಗಿರ್ತಕ್ಕಂತಹ ಕೆಲಸವನ್ನು ಕ್ವಿಟ್ ಮಾಡುವುದು ಒಳ್ಳೆಯ ನಿರ್ಧಾರವಲ್ಲ. ಇದನ್ನು ನೆನಪಿನಲ್ಲಿಡಿ. ವಿತೌಟ್ ಕನ್ಫರ್ಮೇಷನ್ ಸದ್ಯದ ಉದ್ಯೋಗವನ್ನು ಕಳೆದುಕೊಳ್ಳಬೇಡಿ. ಆಗಸ್ಟ್ 17ರಿಂದ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಸಹ ಕೆಲವರಿಗೆ ಉನ್ನತವಾದ ಅಧಿಕಾರ ಸ್ವೀಕರಿಸುವಂತಹ ಸಾಧ್ಯತೆಗಳಿವೆ. ಅಂದರೆ ಪ್ರಮೋಷನ್ ಆಗಿರಬಹುದು ಅಥವಾ ಸ್ಯಾಲರಿ ಜಾಸ್ತಿ ಆಗ್ತಕ್ಕಂತಹ ಅವಕಾಶಗಳು ಕೂಡುತ್ತವೆ. ಆಗಸ್ಟ್ 17ರವರೆಗೆ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಅನಗತ್ಯವಾದಂತಹ ವಿವಾದಗಳಲ್ಲಿ ಭಾಗಿಯಾಗಬೇಡಿ. ಯಾವುದೇ ಅಪರಿಚಿತ ವ್ಯಕ್ತಿಗಳೊಂದಿಗೆ ವಿಶ್ವಾಸವನ್ನು ಬಳಸಬೇಡಿ. ಇದರಿಂದ ಸಮಸ್ಯೆಗಳು ಎದುರಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರು ಉದ್ಯೋಗ ನಿಮಿತ್ತ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯವರ ಪ್ರೀತಿ ಪ್ರೇಮ ವಿಚಾರ ಹೇಗಿದೆ ಅಂದರೆ, ಮುಖ್ಯವಾಗಿ ಪಂಚಮ ಸ್ಥಾನ ಪ್ರೀತಿ ಪ್ರೇಮವಾಗಿ ನೋಡುತ್ತೇವೆ. ಐದನೇ ಸ್ಥಾನಾಧಿಪತಿ ಐದನೇ ಸ್ಥಾನ ಮತ್ತು ಶುಕ್ರಗ್ರಹವು ಪ್ರೇಮ ಪ್ರೀತಿಯನ್ನು ಇಂಡಿಕೇಟ್ ಮಾಡ್ತದೆ. ಇಲ್ಲಿ ಐದನೇ ಸ್ಥಾನದಲ್ಲಿ ಶನಿ ವಕ್ರೀಕರಿಸಿದ್ದು, ಪಂಚಮ ಸ್ಥಾನದಲ್ಲಿ ಕುಜದೃಷ್ಟಿ ಇರೋದ್ರಿಂದ ವಾದ ವಿವಾದಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮಿಸ್ಕಮ್ಯುನಿಕೇಷನ್ನು, ಹಳೆಯ ವಿಚಾರಗಳನ್ನು ನೆನಪಿಸಿಕೊಂಡು ಮಾತನಾಡ್ತಕ್ಕಂಥದ್ದು, ವಾದಗಳು ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಪ್ರೀತಿ ಎಂಬುದು ಪರಸ್ಪರ ನಂಬಿಕೆ. ಆ ನಂಬಿಕೆ ಇಲ್ಲವಾದಲ್ಲಿ ಪ್ರೀತಿಗೆ ಬೆಲೆಯೇ ಇರೋದಿಲ್ಲ. ಈ ಸಮಯ ಪ್ರೇಮಿಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಹಾಗಾಗಿ ಪ್ರೀತಿ ಪ್ರೇಮ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಮತ್ತು ಎದುರು ವ್ಯಕ್ತಿಯೊಂದಿಗೆ ತಾಳ್ಮೆಯಿಂದ ವರ್ತಿಸತಕ್ಕಂತಹದ್ದು ಬಹಳ ಸೂಕ್ತ. ಹಾಗೆ ವೈವಾಹಿಕ ವಿಚಾರವಾದರೆ ಏಳನೇ ಸ್ಥಾನಾಧಿಪತಿ 8ರಲ್ಲಿದ್ದಾರೆ. ರಾಹು ದೃಷ್ಟಿಯೂ ಸಹ ಶುಕ್ರನ ಮೇಲಿದೆ. ಹಾಗಾಗಿ ದಂಪತಿಗಳ ನಡುವೆ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು ಕಾಣಬಹುದು. ಮಕ್ಕಳ ವಿಚಾರದಿಂದಲೂ ಸಹ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಅವಕಾಶಗಳಿವೆ. ಎರಡನೇದೇನೆಂದರೆ ಬಾಳ ಸಂಗಾತಿಗೆ ಅನಾರೋಗ್ಯ ಸಮಸ್ಯೆ ಕಾಣ್ತಕ್ಕಂತಹದ್ದು. ಈ ವಿಚಾರಗಳು ಆಗಸ್ಟ್ 21ರವರೆಗೆ, ನಂತರ ಎಲ್ಲವೂ ಸರಿ ಹೋಗುತ್ತದೆ. ಆಗಸ್ಟ್ 21ರವರೆಗೆ ದಂಪತಿಗಳು ಸಹ ತಾಳ್ಮೆಯಿಂದ ವರ್ತಿಸುವುದು ಬಹಳ ಸೂಕ್ತ. ಹಾಗೆ ಕುಟುಂಬ ವಿಚಾರವೆಂದರೆ ಕುಟುಂಬ ಸದಸ್ಯರೆಲ್ಲರೂ ನಿಮ್ಮೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ತಾರೆ. ನಿಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಕುಟುಂಬ ಸದಸ್ಯರ ಸಹಮತವಿರ್ತದೆ. ಆದರೆ ಈ ಸಮಯ ಅಪರಿಚಿತ ವ್ಯಕ್ತಿಗಳನ್ನು ಕುಟುಂಬದೊಂದಿಗೆ ಪರಿಚಯಿಸಬೇಡಿ. ಇದರಿಂದ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಪ್ರಾರಂಭವಾಗ್ತಕ್ಕಂತಹ ಅವಕಾಶಗಳಿವೆ. ಈ ಆಗಸ್ಟ್ ತಿಂಗಳು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ, ಅಂದರೆ ಜಾಬ್ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ಆಗಸ್ಟ್ 8ರಿಂದ 21ರವರೆಗೆ ಶುಭ ಸಮಯವಾಗಿದ್ದು, ಈ ಸಮಯದಲ್ಲಿ ಉದ್ಯೋಗ ಅವಕಾಶಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ವೃಶ್ಚಿಕ ರಾಶಿಯ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರಿಗೆ ಈ ಆಗಸ್ಟ್ ತಿಂಗಳ 3 ಮತ್ತು 4ನೇ ವಾರಗಳಲ್ಲಿ, ಅಂದರೆ ಆಗಸ್ಟ್ 16ರ ನಂತರ ವಿವಾಹ ಪ್ರಯತ್ನಗಳಲ್ಲಿ ಶುಭ ಫಲ ಮತ್ತು ವಿವಾಹ ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ವೃಶ್ಚಿಕ ರಾಶಿಯವರ ಆಗಸ್ಟ್ ತಿಂಗಳು ಆರೋಗ್ಯ ವಿಚಾರವೆಂದರೆ ಮುಖ್ಯವಾಗಿ ಸ್ವಲ್ಪ ಮಟ್ಟಿನ ಒತ್ತಡಗಳಿಗೆ ಒಳಗಾಗ್ತೀರಿ. 6ನೇ ಸ್ಥಾನಾಧಿಪತಿ 11ನೇ ಸ್ಥಾನದಲ್ಲಿದ್ದಾರೆ. ಅದೇ ರೀತಿ 6ನೇ ಸ್ಥಾನದಲ್ಲಿ ಯಾವ ಗ್ರಹಗಳು ಇಲ್ಲದಿದ್ದರೂ ಸಹ ಶನಿ ಕುಜ ಪರಸ್ಪರವಾಗಿರೋದ್ರಿಂದ ಸ್ವಲ್ಪ ಒತ್ತಡಗಳೊಂದಿಗೆ ಮಾನಸಿಕವಾಗಿ ಚಿಂತೆಗಳಿಗೆ ಒಳಗಾಗ್ತೀರಿ. ಹಾಗೆ ಸ್ವಲ್ಪ ಮಟ್ಟಿನ ಚರ್ಮವ್ಯಾಧಿಗಳ ಸಮಸ್ಯೆಗಳು ಕಾಣಬಹುದು. ಈ ವಿಚಾರಗಳಲ್ಲಿ ಜಾಗ್ರತೆ ಬಹಳ ಮುಖ್ಯವಾಗಿರ್ತದೆ. ಇನ್ನುಳಿದಂತೆ ಈ ಆಗಸ್ಟ್ ತಿಂಗಳು ಆಸ್ತಿ ವಿಚಾರಗಳು, ಮನೆ, ಭೂಮಿ, ವಸ್ತು, ವಾಹನ ಖರೀದಿಸುವಂತಹ ಅವಕಾಶಗಳನ್ನು ಕಾಣಲಿದ್ದೀರಿ. ಈ ಸಮಯ ನಿಮ್ಮ ಮನಸ್ಸು ಭೂಮಿ ಅಥವಾ ಮನೆ ಖರೀದಿಸುವ ಬಗ್ಗೆ ಆಲೋಚಿಸುವಂತಹ ಸಾಧ್ಯತೆಗಳಿಂದ ಕೂಡಿರ್ತದೆ. ವೃಶ್ಚಿಕ ರಾಶಿಯವರು ಈ ಆಗಸ್ಟ್ ತಿಂಗಳು ಅಪರಿಚಿತ ವ್ಯಕ್ತಿಗಳಿಂದ ಜಾಗರೂಕತೆ ವಹಿಸುವುದು ಬಹಳ ಸೂಕ್ತ. ಈ ಸಮಯ ಯಾವುದೇ ವ್ಯಕ್ತಿಯನ್ನು ಬೇಗನೆ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಪಡೆಯಬೇಡಿ. ಹಾಗೆ ಈ ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ 2, ಅದೃಷ್ಟದ ವರ್ಣ ಹಸಿರು, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರ್ತದೆ ಮತ್ತು ಅದ್ಭುತವಾದಂತಹ ವಾರ ಬುಧವಾರವಾಗಿರ್ತದೆ. ವೀಕ್ಷಕರೇ, ಇದಿಷ್ಟು ಆಗಸ್ಟ್ ತಿಂಗಳಲ್ಲಿನ ವೃಶ್ಚಿಕ ರಾಶಿಯವರ ಫಲಗಳಾಗಿರ್ತವೆ. ವೃಶ್ಚಿಕ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.